ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ಹಾಗೂ ಹಲವು ಸಂಘಟನೆಗಳ ವತಿಯಿಂದ ಬುಧವಾರ ಬೃಹತ್ ಪ್ರತಿಭಟನೆ ನಡೆಯಿತು. ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಪ್ರತಿಭಟನೆಯನ್ನ ಆರಂಭಿಸಲಾಯಿತು. ಅಲ್ಲಿಂದ ಕೋರ್ಟ್ ಹತ್ತಿರಕ್ಕೆ ತೆರಳಿ ಬಳಿಕ ಪೊಲೀಸ್ ಸ್ಟೇಷನ್ ಸರ್ಕಲ್ ಮೂಲಕ ಕಾಲ್ನಡಿಗೆಯಲ್ಲಿ ತೆರಳಿ ಸ್ಪಷ್ಟವಾಗಿ ತಲುಪಿದ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿ ಎದುರು ಧರಣಿ ನಡೆಸಿ ತಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಒತ್ತಾಯಿಸಿದರು.
ಲಂಚದ ರೂಪದಲ್ಲಿನ ಸುಲಿಗೆ ವ್ಯವಸ್ಥೆ ನಿಲ್ಲಲಿ, ನಿಲ್ಲಲಿ. ಲಂಚಕೋರರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ. ಕಾರ್ಯಾಂಗದ ಜೊತೆ ಕೈ ಜೋಡಿಸಿರುವ ಭ್ರಷ್ಟ ರಾಜಕೀಯ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ರೈತ ಕಾರ್ಮಿಕರ ಹೋರಾಟ.
ಪ್ರತಿಭಟನೆಯಲ್ಲಿ ಭಾಗವಹಿಸುವವರು ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಮೂಡಿಸುವ ನಾರೆಗಳನ್ನು ಕೂಗಿದರು. ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು, ಸಮಾಜ ಸೇವಕರು ಹಾಗೂ ನಾಗರಿಕರು ಭಾಗವಹಿಸಿದ್ದರು. ಭ್ರಷ್ಟಾಚಾರದ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಜಗತ್ತಿನ ಯಾವುದೇ ಮೂಲೆಯಲ್ಲಿ ನೀವು ಅನ್ಯಾಯ ಮತ್ತು ದಬ್ಬಾಳಿಕೆ ಮತ್ತು ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ರೆ ಆವಾಗ ನಾನು ನಿಮ್ಮ ಸಂಗಾತಿ ಆಗ್ತೇನೆ ಅಂತ. ಇವತ್ತು ನಾವು ಆ ಕೆಲಸ ಮಾಡಿದ್ದೀವಿ. ನಮಗೆ ಅನ್ಯಾಯ ಆಗದೆ ಇರ್ಬೋದು, ನಮಗೆ ಸಮಸ್ಯೆ ಆಗದೆ ಇರ್ಬೋದು, ಆದ್ರೆ ಚನ್ನರಾಯಪಟ್ಟಣದ ಜನತೆಗೆ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಎಲ್ಲರೂ ಒಟ್ಟಿಗೆ ಸೇರಿ ಧ್ವನಿ ಎತ್ತಿದ್ದೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಪರಸ್ಪರ ನಾವೆಲ್ಲರೂ ಕೂಡ ಒಂದು ಉದ್ದೇಶಕ್ಕೋಸ್ಕರ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥ ಸಂಗಾತಿಗಳು. ಹಾಗಾಗಿ ಕ್ಯೂಬಾದ ಕ್ರಾಂತಿಕಾರಿ ಹೇಳಿರ್ತಕ್ಕಂಥ ಮಾತು ಚನ್ನರಾಯಪಟ್ಟಣದ ಎಲ್ಲ ಹೋರಾಟಗಾರರಿಗೆ ಇವತ್ತು ಅನ್ವಯಿಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತೋದು ಅಂತ ಹೇಳಿದ್ರೆ ಅದು ಸಾಮಾನ್ಯದ ಸಂಗತಿ ಮಾತ್ರ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ನಾವು ಭ್ರಷ್ಟಾಚಾರಿಗಳಾಗಿರ್ಬಾರ್ದು, ನಾವು ಪ್ರಾಮಾಣಿಕವಾಗಿರ್ಬೇಕು. ನಾವು ಎಲ್ಲಿಯವರೆಗೆ ಪ್ರಾಮಾಣಿಕವಾಗಿ ಕೇವಲ ಯಾವುದೋ ಒಂದು ಸಂಸ್ಥೆಯಲ್ಲಿ, ಒಂದು ಕಚೇರಿಯಲ್ಲಿ ಕೆಲವೇ ಕೆಲವು ಅಧಿಕಾರಿಗಳ ನಡುವೆ ಮಾತ್ರ ಉಳಿದಿಲ್ಲ. ನಾನು ಹಿಂಗೆ ಹೇಳಿದ್ರೆ ನಿಮಗೆ ಕೆಲವರಿಗೆ ಬೇಸರ ಆಗುತ್ತೆ. ಏನು, ತಹಸೀಲ್ದಾರ್ ಕಚೇರಿಗೆ ಹೋಗ್ತೀವಿ. ಇವತ್ತು ನಾವು ನಮ್ಮ ಕರೆಪತ್ರದಲ್ಲಿ ಹಾಕ್ತಿದೀವಿ, ನಾವು ತಹಸೀಲ್ದಾರ್ ಕಚೇರಿ ಆಗಿದಾರೋ ಅದೇ ರೀತಿ ಅವ್ರು ಲಂಚ ಕೇಳಿದ್ರು ಅಂತೇಳಿ ನಮ್ ಕೆಲಸ ಆಗ್ಬೇಕು ಅಂತೇಳಿ ಲಂಚ ಕೊಟ್ಟು ಬಂದಿರ್ತಕ್ಕಂಥ ನಾವುಗಳು ಕೂಡ ಪ್ರಶ್ನೆ. ಎಲ್ಲಿವರೆಗೆ ನಾವು ಕೊಡೋದನ್ನ ನಿಲ್ಸೋದಿಲ್ವೋ ಅಲ್ಲಿವರೆಗೂ ಅವರು ತಗೊಳ್ಳೋದನ್ನ ನಿಲ್ಸೋದಿಲ್ಲ.
ಅದಕ್ಕೆ ಇನ್ನೊಂದು ಪ್ರಶ್ನೆ ಇದೆ, ತುಂಬಾ ಜನ ಕೇಳ್ತಾರೆ. ನಾನು ಕಳೆದ 25-30 ವರ್ಷಗಳಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಹಾಸನದ ಎಲ್ಲ ತಾಲೂಕುಗಳಲ್ಲಿ, ಹೌದು ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಕೆಲಸ ಮಾಡ್ಕೊಡದೆ ಇರ್ತಕ್ಕಂಥವ್ರಿಗೆ ಏನಾದ್ರೂ ಮಾಡಿ ಸ್ವಲ್ಪ ಕೊಟ್ಟರೆ ಕೆಲಸ ಮಾಡ್ಕೊಡ್ತಾರೆ ಅಂತೇಳಿ ಭಾವಿಸ್ತಾರೆ. ನಾನು ಒಬ್ಬನೇ ಕೇಳಿದೆ, ನನ್ನ ಒಬ್ಬನ ಮಾತಿಗೆ ಯಾವುದೇ ಬೆಲೆ ಇಲ್ಲ ಅಂತ. ಸತ್ಯ. ಇಲ್ಲಿರ್ತಕ್ಕಂಥವರಲ್ಲಿ ಯಾರೇ ಒಬ್ಬರೇ ಹೋಗಿ ತಹಸೀಲ್ದಾರ್ ಹತ್ರ ಯಾಕ್ರಿ ಲಂಚ ತಗೊಳ್ತಾ ಇದೀರಿ, ಯಾಕ್ರಿ ನಮ್ ಕೆಲಸ ಮಾಡ್ಕೊಡ್ತಾ ಇಲ್ಲ, ಯಾಕೆ ನಮ್ ಫೈಲ್ ಮೂವ್ ಆಗ್ತಾ ಇಲ್ಲ, ಯಾಕೆ ನಮ್ ಫೈಲಿಗೆ ನೀವು ಸೈನ್ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ಏನಾದ್ರೂ ಒಂದು ಸಬೂಬು ಹೇಳಿ ನಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸ್ತಾರೆ. ನಾನಿವತ್ತು ಈ ಪ್ರತಿಭಟನೆ ಮೂಲಕ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳಕ್ ಬಯಸೋದು, ಈ ಭ್ರಷ್ಟಾಚಾರದ ವಿರುದ್ಧ ಒಂಟಿಯಾಗಿ ಒಬ್ಬೊಬ್ಬ ಪ್ರತಿಭಟನೆ ಮಾಡಕ್ಕಾಗಲ್ಲ, ಒಂಟಿಯಾಗಿ ಒಬ್ಬೊಬ್ರು ಇದನ್ನ ಬಗೆಹರಿಸಕ್ಕಾಗಲ್ಲ. ನಾನು ಹೇಳ್ತೀನಿ, ಭ್ರಷ್ಟಾಚಾರದ ವಿರುದ್ಧ ಎಲ್ಲಿಯವರೆಗೆ ಒಂದು ಸಂಘಟಿತ ಚಳವಳಿ ರೂಪುಗೊಳ್ಳೋದಿಲ್ವೋ ಅಲ್ಲಿಯವರೆಗೆ ಜನ ಇದರಲ್ಲಿ ವಿಕ್ಟಿಮ್ ಆಗ್ತಾ ಇರ್ತಾರೆ, ಜನ ಇದರ ಸಂಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ ಏನಂತ ಹೇಳಿದ್ರೆ, ನಾವು ನನಗೆ ಅನ್ಯಾಯ ಆಗಿಲ್ಲದೆ ಇರ್ಬೋದು, ನನ್ನ ಸುತ್ತಮುತ್ತ ಆಗ್ತಾ ಇರ್ತಕ್ಕಂಥ ಜನರಿಗಾಗಿರುವ ಈ ಅನ್ಯಾಯದ ವಿರುದ್ಧ ನಾವು ಪ್ರತಿಭಟಿಸಬೇಕು, ಧ್ವನಿ ಎತ್ತಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ನಾವಿಲ್ಲಿ ಬಂದಿದ್ದೇವೆ. ಬಂಧುಗಳೇ, ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅತ್ಯಂತ ಸಂತೋಷದಿಂದ ಇವತ್ತು ಚನ್ನರಾಯಪಟ್ಟಣದ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರಿ ತಮ್ಮದೇ ಯಾವುದೇ ಸಿದ್ಧಾಂತಗಳಿರಲಿ, ಯಾವುದೇ ರಾಜಕೀಯ ಅಫಿಲಿಯೇಷನ್ಗಳಿರಲಿ, ಅವೆಲ್ಲವನ್ನ ಬದಿಗೊತ್ತಿ ಚನ್ನರಾಯಪಟ್ಟಣ ತಾಲೂಕಿನ ಜನತೆ ಇವತ್ತು ಭ್ರಷ್ಟಾಚಾರದಿಂದ ನಲುಗ್ತಾ ಇದ್ದಾರೆ. ಅದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ಎಲ್ಲರೂ ಒಂದು ವೇದಿಕೆಯಲ್ಲಿ ಬಂದೇನೋ ಚಳುವಳಿಯನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ಮತ್ತೊಮ್ಮೆ ನಾನು ನಿಮಗೆ ಅಭಿನಂದನೆಗಳು ತಿಳಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದೊಂದು ಸಂಘಟನೆಗಳಿಗೂ ಒಂದೊಂದು ತತ್ವ ಇದೆ, ಒಂದೊಂದು ಸಂಘಟನೆಗಳಿಗೂ ಒಂದು ಸಿದ್ಧಾಂತ ಇದೆ. ಆದ್ರೆ ಇಲ್ಲಿ ನಾವು ಬಂದಿರ್ತಕ್ಕಂಥವ್ರು ಒಂದೇ ಒಂದು ಸಿದ್ಧಾಂತದ ಮೇಲೆ ಬಂದಿದ್ದೀವಿ. ಏನು? ಚನ್ನರಾಯಪಟ್ಟಣ ತಾಲೂಕಿಂದ ಭ್ರಷ್ಟಾಚಾರವನ್ನ ಒದ್ದೋಡಿಸ್ಬೇಕು. ಚನ್ನರಾಯಪಟ್ಟಣ ತಾಲೂಕಲ್ಲಿರ್ತಕ್ಕಂಥ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಕಂದಾಯ ಇಲಾಖೆ ತಹಸೀಲ್ದಾರ್ ಕಚೇರಿ. ಯಾಕೆ ನಮಗೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಎದುರುಗಡೆ ಇರೋರು ಮಾತ್ರ ಕಣ್ಣಿಗೆ ಬೀಳ್ತಾರೆ. ನಮ್ಮ ಕೆಲಸವನ್ನ ಮಾಡಿಕೊಡದೇ ಇರ್ತಕ್ಕಂಥ ಯಾರೋ ಬೆಂಚ್ ಕ್ಲರ್ಕು ನಮಗೆ ಕಣ್ಣಿಗೆ ಬೀಳ್ತಾನೆ, ಅವನ ಮೇಲಿರ್ತಕ್ಕಂಥ ಯಾರೋ ಶಿರಸ್ತದಾರ್ ನಮ್ ಕಣ್ಣಿಗೆ ಬೀಳ್ತಾನೆ, ಅವನ ಮೇಲಿರ್ತಕ್ಕಂಥ ಯಾರೋ ತಹಸೀಲ್ದಾರ್ ಕಣ್ಣಿಗೆ ಬೀಳ್ತಾನೆ, ಆಮೇಲೆ AC ಕಣ್ಣಿಗೆ ಬೀಳ್ತಾರೆ, DC ಕಣ್ಣಿಗೆ ಬೀಳ್ತಾರೆ. ಹೌದು, ನಾನು ಯಾರನ್ನು ವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಇವತ್ತು ನಮ್ಮ ಸಂಕಷ್ಟಗಳಿಗೆ ಇವರು ಕೂಡ ನೇರ ಹೊಣೆ. ಆದ್ರೆ ಪರಿಸ್ಥಿತಿ ಇರೋದು ಬರೀ ಇವ್ರ ಕೈಯಲ್ಲಿ ಮಾತ್ರ ಅಲ್ಲ. ಇವರನ್ನ ಈ ರೀತಿಯಾಗಿ ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ನಾವೇ ಮತ ಹಾಕಿ ಗೆಲ್ಲಿಸಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳ ಧಾರ್ಷ್ಟ್ಯ ಇದೆಯಲ್ಲ, ನಮ್ಮ ಜನಪ್ರತಿನಿಧಿಗಳು ನಮ್ಮನ್ನ ಅತ್ಯಂತ ನಿಕೃಷ್ಟದಿಂದ ಕಾಣ್ತಾ ಇದಾರಲ್ಲ, ಅದು ಅದರ ಪ್ರತಿಫಲವಾಗಿ ಇವತ್ತು ನಾವು ಇದನ್ನು ಉಣ್ತಾ ಇದ್ದೀವಿ.
ನಾನ್ ಕೇಳ್ತೀನಿ, ಅಧಿಕಾರಿಗಳು ಸರ್ಕಾರ ಸಂಬಳ ತಗೊಂಡು ಕೆಲಸ ಮಾಡ್ತಾರೆ. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋರು ನಾವು, ನಾವು ಕಟ್ಟುವ ಭಿಕ್ಷೆಯಿಂದ ಅವ್ರಿಗೆ ಸಂಬಳ ಕೊಡ್ತೀವಿ. ಆದ್ರೆ ಜನಪ್ರತಿನಿಧಿಗಳಿಗೆ ಆ ಕುರ್ಚಿ ಮೇಲೆ ಕೂತ್ಕೊಂಡು ಅಧಿಕಾರವನ್ನ ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವ್ರು ಯಾರು? ನಾವು. ನಾವು ಕೊಟ್ಟಂತ ಒಂದೊಂದು ಮತ ಇದೆಯಲ್ಲ, ಆ ಮತದಿಂದ ಇವತ್ತು ಶಾಸಕರಾಗಿದ್ದಾರೆ, ಲೋಕಸಭಾ ಸದಸ್ಯರುಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಆದ್ರೆ ನಾನ್ ನಿಮ್ಮನ್ನು ಕೇಳಕ್ ಬಯಸ್ತೀನಿ, ಇದೇ ಜನಪ್ರತಿನಿಧಿಗಳನ್ನ ಕೇಳಕ್ ಬಯಸ್ತೀನಿ, ಯಾವತ್ತಾದ್ರೂ ಒಂದು ದಿವಸ ತಹಸೀಲ್ದಾರ್ ಕಚೇರಿಯಲ್ಲಿ ರೈತರ ಹತ್ರ ತಹಸೀಲ್ದಾರ್ ಲಂಚ ತಗೊಳ್ತಾರೆ, ಅವ್ರು ಕೆಲಸ ಮಾಡ್ಕೊಡ್ತಾ ಇಲ್ಲ ಅಂತೇಳಿ ನಮ್ಮಿಂದ ಮತ ಹಾಕಿಸ್ಕೊಂಡು ಹೋದಂತ ಜನಪ್ರತಿನಿಧಿಗಳು ತಹಸೀಲ್ದಾರ್ ಕಚೇರಿ ಹತ್ರ ಬಂದು ಕೂತ್ಕೊಂಡು ನಮ್ ತರ ರೈತರ ಪರವಾಗಿ ಧರಣಿ ಮಾಡಿದೀರಾ ಹೇಳಿ? ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ತಮಗೆ ಬರಬೇಕಾಗಿರ್ತಕ್ಕಂಥ ಬಾಪತ್ತನ್ನ ಸಂಗ್ರಹ ಮಾಡಕ್ಕೆ ಇವರಿಗೆ ಅವರು ಚಾನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ ಇವ್ರ ವಿರುದ್ಧ ಮಾತಾಡಕ್ಕೆ. ಅವರಿಗೆ ನೈತಿಕತೆ ಇಲ್ಲದೆ ಇರ್ತಕ್ಕಂಥ ಕಾರಣಕ್ಕೋಸ್ಕರ ಅವತ್ತು ನಾವು ಕೊಟ್ಟಂತ ಓಟು ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಹಾಗಾಗಿ ಬಂಧುಗಳೇ, ಈ ಹೋರಾಟ ಕೇವಲ ಸಾಂಕೇತಿಕ ಹೋರಾಟ ಆಗಿ ಮುಗಿಬಾರದು. ಇವತ್ತೇನೋ ಬಂದ್ಯೋ, ಒಂದು ಮೆರವಣಿಗೆ ಮಾಡಿದ್ಯೋ, ತಹಸೀಲ್ದಾರ್ ಕಚೇರಿ ಹತ್ರ ಒಂದು ಶಾಮಿಯಾನ ಹಾಕಿ ಚೇರ್ ಹಾಕಿ ಒಂದು ಧರಣಿ ಮಾಡಿದ್ಯೋ, ಪತ್ರಿಕೆಯಲ್ಲಿ ಬರುತ್ತೆ, ಟಿವಿಲಿ ಬರುತ್ತೆ. ಅದೇ ರೀತಿ ಅವ್ರು ಲಂಚ ಕೇಳಿದ್ರು ಅಂತೇಳಿ ನಮ್ ಕೆಲಸ ಆಗ್ಬೇಕು ಅಂತೇಳಿ ಲಂಚ ಕೊಟ್ಟು ಬಂದಿರತಕ್ಕಂಥ ನಾವುಗಳು ಕೂಡ ಭ್ರಷ್ಟರೇ. ಎಲ್ಲಿವರೆಗೆ ನಾವು ಕೊಡೋದನ್ನ ನಿಲ್ಸೋದಿಲ್ವೋ ಅಲ್ಲಿವರೆಗೂ ಅವರು ತಗೊಳ್ಳೋದನ್ನ ನಿಲ್ಸೋದಿಲ್ಲ. ಅದಕ್ಕೆ ಇನ್ನೊಂದು ಪ್ರಶ್ನೆ ಇದೆ, ತುಂಬಾ ಜನ ಕೇಳ್ತಾರೆ. ನಾನು ಕಳೆದ 25-30 ವರ್ಷಗಳಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಹಾಸನದ ಎಲ್ಲ ತಾಲೂಕುಗಳಲ್ಲಿ ರೈತರ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾವುದೇ ಗ್ರಾಮಕ್ಕೆ ಹೋದ್ರು ಅಲ್ಲಿ ರೈತರು ಹೇಳ್ತಕ್ಕಂಥ ಮಾತೊಂದೇ, ಸರ್ ಹೌದು ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಕೆಲಸ ಮಾಡ್ಕೊಡದೆ ಇರ್ತಕ್ಕಂಥವ್ರಿಗೆ ಏನಾದ್ರೂ ಮಾಡಿ ಸ್ವಲ್ಪ ಕೊಟ್ರೆ ಕೆಲಸ ಮಾಡ್ಕೊಡ್ತಾರೆ ಅಂತೇಳಿ ಭಾವಿಸ್ತಾರೆ. ನಾನು ಒಬ್ಬನೇ ಕೇಳಿದ್ರೆ ನನ್ನ ಒಬ್ಬನ ಮಾತಿಗೆ ಯಾವುದೇ ಬೆಲೆ ಇಲ್ಲ ಅಂತ. ಸತ್ಯ. ಇಲ್ಲಿರ್ತಕ್ಕಂಥವ್ರಲ್ಲಿ ಯಾರೇ ಒಬ್ಬರೇ ಹೋಗಿ ತಹಸೀಲ್ದಾರ್ ಹತ್ರ ಯಾಕ್ರಿ ಲಂಚ ತಗೊಳ್ತಾ ಇದ್ರಿ, ಯಾಕ್ರಿ ನಮ್ ಕೆಲಸ ಮಾಡ್ಕೊಡ್ತಾ ಇಲ್ಲ, ಯಾಕೆ ನಮ್ ಫೈಲ್ ಮೂವ್ ಆಗ್ತಾ ಇಲ್ಲ, ಯಾಕೆ ನಮ್ ಫೈಲಿಗೆ ನೀವು ಸೈನ್ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ಏನಾದ್ರೂ ಒಂದು ಸಬೂಬು ಹೇಳಿ ನಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸ್ತಾರೆ. ನಾನಿವತ್ತು ಈ ಪ್ರತಿಭಟನೆ ಮೂಲಕ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳಕ್ ಬಯಸೋದು, ಈ ಭ್ರಷ್ಟಾಚಾರದ ವಿರುದ್ಧ ಒಂಟಿಯಾಗಿ ಒಬ್ಬೊಬ್ಬ ಪ್ರತಿಭಟನೆ ಮಾಡಕ್ಕಾಗಲ್ಲ, ಒಂಟಿಯಾಗಿ ಒಬ್ಬೊಬ್ರು ಇದನ್ನ ಬಗೆಹರಿಸಕ್ಕಾಗಲ್ಲ. ನಾನ್ ಹೇಳ್ತೀನಿ, ಒಬ್ಬನಿಗೆ ಅವನು ಲಂಚ ಕೇಳಿದ್ರೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನಾವು ಲಂಚ ಕೊಡ್ತೀವಿ, ಎಷ್ಟು ಬೇಕು ನಿನಗೆ ಕೇಳು ಅಂತೇಳಿ ಒಟ್ಟಿಗೆ.